ಮೈಸೂರಿನ ರಾಘವೇಂದ್ರ ನಗರದ ಕಾವೇರಿ ಮುಖ್ಯ ರಸ್ತೆಯಲ್ಲಿ ಪರಿವರ್ತನಾ ಸಲ್ಯೂಷನ್ ಸಂಸ್ಥೆಯು ಅಲೆಕ್ಸ್ ಪ್ಯಾನೆಲ್ ಬ್ರ್ಯಾಂಡ್ನ ತನ್ನ ಮೊದಲ ಶಾಖೆಯನ್ನು ಪ್ರಾರಂಭಿಸಿದೆ. ಬೆಂಗಳೂರು, ಮಂಗಳೂರು ಸೇರಿ ನಾಲ್ಕು ಶಾಖೆಗಳನ್ನು ಹೊಂದಿರುವ ಸಂಸ್ಥೆಯು ಮೈಸೂರಿನಲ್ಲಿ ಪ್ರಥಮ ಹಾಗೂ ರಾಜ್ಯದಲ್ಲಿ ಐದನೇ ಶಾಖೆಯನ್ನು ತೆರೆದು ತನ್ನ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿಕೊಂಡಿದೆ. ಕುದೇರು ಮಠದ ಕಿರಿಯ ಸ್ವಾಮೀಜಿಗಳಾದ ಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮಿಗಳು ಮತ್ತು ರಾಜೇಶ್ ಮರ್ವಾಹರವರು ಟೇಪ್ ಕತ್ತರಿಸಿ ದೀಪ ಬೆಳಗುವ ಮೂಲಕ ನೂತನ ಶಾಖೆಯನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಸ್ವಾಮೀಜಿಗಳು, ಮೈಸೂರಿನಲ್ಲಿ ಪರಿವರ್ತನಾ ಸಂಸ್ಥೆಯು ತನ್ನ ನೂತನ ಶಾಖೆಯನ್ನ ಪ್ರಾರಂಭಿಸಿರುವುದು ತುಂಬಾ ಸಂತೋಷದ ವಿಚಾರ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಎಲ್ಲಾ ರೀತಿಯಲ್ಲೂ ಶುಭ ತರಲಿ ಎಂದು ಹಾರೈಸಿದರು. ಇನ್ನು ಸಂಸ್ಥೆಯ ಮುಖ್ಯಸ್ಥ ಶ್ರೀನಿವಾಸ್ ಮಾತನಾಡಿ, ನಮ್ಮ ಸಂಸ್ಥೆಯು ಉನ್ನತ ಮತ್ತು ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳಿಗೆ ಹೆಸರುವಾಸಿಯಾಗಿದ್ದು, ಗ್ರಾಹಕರ ನಿರೀಕ್ಷೆಗೆ ತಕ್ಕಂತೆ ಸೇವೆ ಒದಗಿಸುತ್ತೇವೆ ಮತ್ತು ಡಿಸ್ಪ್ಲೇಯಲ್ಲಿ ಇರುವ ಎಲ್ಲಾ ಮೆಟೀರಿಯಲ್ಗಳು ಕೂಡ ಗೋಡೌನ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹಿಸಲಾಗಿದ್ದು, ಆರಂಭದಲ್ಲಿ ಒಂದಿಷ್ಟು ಉಡುಗೊರೆಗಳನ್ನು ಕೂಡ ನೀಡಲಾಗುವುದು ಎಂದು ತಿಳಿಸಿದರು.
कुसुमान् भवति चन्द्रमा वा अपां पुष्पं पुष्पवान् प्रजा
ಹೂ ತಗೊಂಡು ನಮಸ್ಕಾರ ಮಾಡಿ. ಎಲ್ಲ ಚಪ್ಪಲಿ ತಡಿ ಸರ್.
ಬನ್ನಿ ಸರ್, ಬನ್ನಿ ಬನ್ನಿ ಸರ್. ಸರ್
नहीं नहीं, मैं इधर बैठने दो।
नहीं नहीं ना ದೇವೇಗೌಡ ಸರ್.
ನೀವು ಕೂತ್ಕೊಳ್ಳಿ ಸರ್.
ನಾವು ಬನ್ನಿ ಸರ್. ಇದು ಸರ್, ಮೀಡಿಯಾ ಮಾತಾಡಬೇಡಣ. Lokesh sir, can you come?
Right.
Deve Gowda.